ಮಡಿಕೇರಿ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಪೌರಾಯುಕ್ತ ವಿಜಯ ಅವರ ವಿರುದ್ಧ ಅಸಮಾಧಾನ ಸ್ಫೋಟಗೊಂಡಿತು. ನಗರಸಭಾ ಆಡಳಿತ ಸಂಪೂರ್ಣವಾಗಿ ವಿಫಲಗೊಂಡಿದ್ದು, ಸಾರ್ವಜನಿಕರಿಗೆ ನ್ಯಾಯ ದೊರಕಿಸಲು ಸಾಧ್ಯವಾಗ್ತಾ ಇಲ್ಲವೆಂದು ಸದಸ್ಯರು ಅಸಹಾಯಕತೆ ವ್ಯಕ್ತಪಡಿಸಿದರು. ವ್ಯವಸ್ಥೆಯ ಸುಧಾರಣೆಗೆ ಅಧ್ಯಕ್ಷೆ ಅನಿತಾ ಪೂವಯ್ಯ ಅವರಿಗೆ ಪಕ್ಷಾತೀತವಾಗಿ ಬೆಂಬಲ ಸೂಚಿಸುವ ಮೂಲಕ ಸದಸ್ಯರು ಒಗ್ಗಟ್ಟು ಪ್ರದರ್ಶಿಸಿದರು. ನಗರಸಭಾ ಸಭಾಂಗಣದಲ್ಲಿ ಅಧ್ಯಕ್ಷೆ ಅನಿತಾ ಪೂವಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಅಭಿವೃದ್ಧಿ ಕಾರ್ಯಗಳಲ್ಲಿ ಅಧಿಕಾರಿಗಳು ತೋರ್ತಾ ಇರುವ ಅಸಹಕಾರ ಮನೋಭಾವದ ಕುರಿತು ಸದಸ್ಯರು ವಾಗ್ದಾಳಿ ನಡೆಸಿದರು. ವಿರೋಧ ಪಕ್ಷದ ಎಸ್ಡಿಪಿಐನ ಸದಸ್ಯರಾದ ಅಮೀನ್ ಮೊಯ್ಸಿನ್ ಹಾಗೂ ಎಂಕೆ ಮನ್ಸೂರ್ ಅಲಿ ಮಾತನಾಡಿ, ಮಾರುಕಟ್ಟೆ ಬಳಿ 8 ತಾತ್ಕಾಲಿಕ ಮಳಿಗೆಗಳ ನಿರ್ಮಾಣಕ್ಕೆ ರೀಟೆಂಡರ್ ಪ್ರಕ್ರಿಯೆ ನಡೆಸದೇ ಇರುವ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭ ಮಾತನಾಡಿದ ಸ್ಥಾಯಿ ಸಮಿತಿ ಅಧ್ಯಕ್ಷ ಎಸ್ಸಿ ಸತೀಶ್, ಪೌರಾಯುಕ್ತರು ಆಸಕ್ತಿ ವಹಿಸಿ ರೀಟೆಂಡರ್ ಮಾಡಬೇಕಾಗಿತ್ತು. ಆದರೆ ನಗರಸಭಾ ಕಚೇರಿಯಲ್ಲಿ ಅಧಿಕಾರಿಗಳೇ ಇರುವುದಿಲ್ಲ, ರಜೆ ಅಥವಾ ಕೋರ್ಟ್ ಎಂದು ಕಾರಣ ನೀಡುತ್ತಾರೆ. ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದನೆ ದೊರೆಯುತ್ತಿಲ್ಲವೆಂದು ಆರೋಪಿಸಿದರು. ಆಡಳಿತ ಪಕ್ಷ ಬಿಜೆಪಿ ಸದಸ್ಯ ಉಮೇಶ್ ಸುಬ್ರಹ್ಮಣಿ ಮಾತನಾಡಿ, ಬೇಕಂತಲೇ ಸಾರ್ವಜನಿಕರಿಗೆ ನಗರಸಭೆಯಲ್ಲಿ ಕಿರುಕುಳವಾಗ್ತಾ ಇದೆ. ಇದಕ್ಕೆ ಸದಸ್ಯರಾದ ನಾವು ಹಾಗೂ ಅಧಿಕಾರಿಗಳೇ ನೇರ ಹೊಣೆ. ಹಣವಿದ್ದರೂ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ. ಆರಂಭದಲ್ಲಿ ಉತ್ಸಾಹದಿಂದ ಕೆಲಸ ಮಾಡಿದ ಪೌರಾಯುಕ್ತರು ಇತ್ತೀಚಿನ ದಿನಗಳಲ್ಲಿ ನಿರಾಸಕ್ತಿ ತೋರ್ತಾ ಇದ್ದಾರೆ. ಜನರಿಗೆ ಸೌಲಭ್ಯಗಳು ಸುಲಭವಾಗಿ ಸಿಗಬೇಕೆಂದು ಸರ್ಕಾರ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡ್ತಾ ಇದೆ. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಮಸ್ಯೆ ಮತ್ತು ಗೊಂದಲಗಳು ಹೆಚ್ಚಾಗ್ತಾ ಇವೆ ಎಂದು ಬೇಸರ ವ್ಯಕ್ತಪಡಿಸಿದರು. ಅಧ್ಯಕ್ಷರು ಹಾಗೂ ಪೌರಾಯುಕ್ತರು ಅಧಿಕಾರಿಗಳ ಸಭೆ ನಡೆಸಿ ಸೂಕ್ತ ನಿರ್ದೇಶನ ನೀಡಿದರೆ ನಗರಸಭೆಗೆ ಈ ಸ್ಥಿತಿ ಬರ್ತಾ ಇರಲಿಲ್ಲ ಎಂದರು. ಸದಸ್ಯ ಅರುಣ್ ಶೆಟ್ಟಿ ಮಾತನಾಡಿ, ಯಾವುದೇ ಕೆಲಸ ಹೇಳಿದ್ರೂ ಪೌರಾಯುಕ್ತರು ನೌಕರರ ಕೊರತೆ ಇದೆ ಎಂದು ಕಾರಣ ನೀಡ್ತಾ ಇದ್ದಾರೆ. ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿಯಲು ಇವರೇ ಕಾರಣವೆಂದು ಆರೋಪಿಸಿದರು. ಕೆಎ ಅಪ್ಪಣ್ಣ ಮಾತನಾಡಿ, ಅಧಿಕಾರಿಗಳು ಜನಸ್ನೇಹಿಯಾಗಿ ವರ್ತಿಸ್ತಾ ಇಲ್ಲ. ಸಕಾಲದಡಿ 21 ಅರ್ಜಿಗಳನ್ನು ವಿಲೇವಾರಿ ಮಾಡಲು ಅವಕಾಶವಿದೆ. ಆದರೆ ಇಲ್ಲಿ ಕೇವಲ 4 ವಿಷಯಗಳಿಗೆ ಸಂಬಂಧಿಸಿದ ಅರ್ಜಿಗಳು ಮಾತ್ರ ವಿಲೇವಾರಿಯಾಗ್ತಾ ಇದೆ. ಅಧಿಕಾರಿಗಳ ಕೊರತೆ ಎಂದು ನೆಪ ಹೇಳಲಾಗ್ತಾ ಇದೆ. ಮಡಿಕೇರಿ ನಗರದಲ್ಲಿರುವ ಜನಸಂಖ್ಯೆ ಕೇವಲ 34,000. ನಗರಸಭೆಯಲ್ಲಿ ಪ್ರಸ್ತುತ ಇರುವ ಸಿಬ್ಬಂದಿಗಳ ಸಂಖ್ಯೆ 64. ಪ್ರತಿ 500 ಮಂದಿಗೊಬ್ಬರು ಸಿಬ್ಬಂದಿ ಇದ್ದಾರೆ. ಇಷ್ಟು ಸಿಬ್ಬಂದಿಗಳಿಂದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಸಲು ಪೌರಾಯುಕ್ತರಿಂದ ಸಾಧ್ಯವಿಲ್ಲವೇ ಎಂದು ಪ್ರಶ್ನೆ ಮಾಡಿದರು. ಕಚೇರಿ ವೇಳೆಯಲ್ಲಿ ಪೌರಾಯುಕ್ತರು ಅಧಿಕಾರಿಗಳ ಸಭೆ ನಡೆಸುತ್ತಾ ಸಾರ್ವಜನಿಕರಿಗೆ ತೊಂದರೆ ನೀಡ್ತಾ ಇದ್ದಾರೆ. ಆರೋಗ್ಯಾಧಿಕಾರಿ ಹಾಗೂ ಕಂದಾಯ ಅಧಿಕಾರಿಗಳು ತಮ್ಮ ಕರ್ತವ್ಯದಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಎಂದು ಆರೋಪಿಸಿದರು. ಅರ್ಜಿಗಳು ವಿಲೇವಾರಿಯಾಗದೇ ಇದ್ದಾಗ ನಮ್ಮ ಸಹಾಯ ಕೋರುತ್ತಾರೆ. ಆದರೆ ಅಧಿಕಾರಿಗಳು ಅಸಹಕಾರ ತೋರ್ತಾ ಇರುವುದರಿಂದ ನಮ್ಮ ಮಾತಿಗೂ ಬೆಲೆ ಇಲ್ಲದಾಗಿದೆ. ಈ ಎಲ್ಲ ಬೆಳವಣಿಗೆಗಳಿಂದ ನಗರಸಭೆಗೆ ಬರಲು ನಮಗೆ ಮನಸ್ಸಿಲ್ಲದಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಸದಸ್ಯ ಅಮೀನ್ ಮೊಯ್ಸಿನ್ ಮಾತನಾಡಿ, ಅಧಿಕಾರಿಗಳು ದೂರವಾಣಿ ಮೂಲಕ ಸದಸ್ಯರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಸಾರ್ವಜನಿಕರು ನಗರಸಭೆಯ ಸೇವೆಗಳಿಂದ ವಂಚಿತರಾಗ್ತಾ ಇದ್ದಾರೆ. ಪೌರಾಯುಕ್ತರು ಅಸಹಕಾರ ನೀಡ್ತಾ ಇದ್ದಾರೆ ಎಂದರೆ ಅವರನ್ನು ಬದಲಾಯಿಸಲು ಕ್ರಮ ಕೈಗೊಳ್ಳಿ ಎಂದು ಒತ್ತಾಯಿಸಿದರು. ಕಾಂಗ್ರೆಸ್ ಸದಸ್ಯ ಬಿವೈ ರಾಜೇಶ್ ಮಾತನಾಡಿ, ಕಳೆದ 2 ವರ್ಷಗಳಿಂದ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯಗಳು ಅನುಷ್ಠಾನಗೊಂಡಿಲ್ಲ. ಈ ಸಭೆಯಿಂದ ಕಾಲಹರಣವೇ ಹೊರತು ಯಾವುದೇ ಪ್ರಯೋಜನವಿಲ್ಲ. ಆಡಳಿತ ವ್ಯವಸ್ಥೆ ಅಧಿಕಾರಿಗಳ ಮೇಲೆ ಹಿಡಿತ ಕಳೆದುಕೊಂಡಿದೆ. ಕಳೆದ 25 ವರ್ಷಗಳಿಂದ ಈ ರೀತಿಯ ನಗರಸಭೆಯನ್ನ ತಾನು ನೋಡಿಲ್ಲ. ವ್ಯವಸ್ಥೆ ಸುಧಾರಿಸದಿದ್ದಲ್ಲಿ ಜನ ನಗರಸಭೆಗೆ ಕಲ್ಲು ಹೊಡೆಯುವ ದಿನ ದೂರವಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು. ಸದಸ್ಯ ಕೆಎಸ್ ರಮೇಶ್ ಮಾತನಾಡಿ, ಸದಸ್ಯರಿಗೆ ಗೌರವ ನೀಡದೆ ಉಡಾಫೆ ತೋರುವ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಿ, ಇಲ್ಲದಿದ್ದಲ್ಲಿ ನಾನೇ ಕೋರ್ಟಿಗೆ ಹೋಗಲು ಸಿದ್ಧ ಎಂದರು. ಫಾರಂ ನಂಬರ್ 3 ವಿಚಾರದಲ್ಲಿ ವಿನಾಕಾರಣ ತೊಂದರೆ ನೀಡಲಾಗ್ತಾ ಇದೆ. ಸಾರ್ವಜನಿಕರು ತೆರಿಗೆಯಾಗಿ ನೀಡುವ ಹಣವನ್ನು ಸಂಬಳದ ರೂಪದಲ್ಲಿ ಪಡೆಯುವ ಅಧಿಕಾರಿಗಳು ಸ್ವಲ್ಪವಾದರೂ ನಿಯತ್ತಿನಿಂದ ಕರ್ತವ್ಯ ನಿರ್ವಹಿಸಬೇಕಾಗುತ್ತೆ. ತಪ್ಪಿದಲ್ಲಿ ನಗರಸಭೆಗೆ ಬಂದ ಜನರು ಹಿಡಿಶಾಪ ಹಾಕದೇ ಇರುವುದಿಲ್ಲ. ವ್ಯವಸ್ಥೆಯಿಂದ ಸರಿಪಡಿಸಲು ನಾವೆಲ್ಲರೂ ಅಧ್ಯಕ್ಷರೊಂದಿಗೆ ಇದ್ದೇವೆ ಎಂದು ಸ್ಪಷ್ಟಪಡಿಸಿದರು. ಸದಸ್ಯ ಮಹೇಶ್ ಜೈನಿ ಮಾತನಾಡಿ, ಸದಸ್ಯರು ಹಾಗೂ ಅಧಿಕಾರಿಗಳ ನಡುವೆ ಪೌರಾಯುಕ್ತರು ಕಂದಕ ನಿರ್ಮಿಸಿದ್ದಾರೆ ಎಂದು ಆರೋಪಿಸಿದರು. ನಂತರ ಇದಕ್ಕೆ ಪ್ರತಿಕ್ರಿಯಿಸಿದ ಪೌರಾಯುಕ್ತ ವಿಜಯ್ ಅವರು, ನೀವು ಹೇಳಿರುವುದನ್ನು ಒಪ್ಪುವೆ. ಆರಂಭದಲ್ಲಿ ಉತ್ಸಾಹದಿಂದ ಕೆಲಸ ಮಾಡಿದ್ದೇನೆ. ಆದರೆ ಇತ್ತೀಚೆಗೆ ಎಂಜಿನಿಯರ್ಗಳು, ಲೆಕ್ಕಾಧಿಕಾರಿ ಸೇರಿದಂತೆ ಅಧಿಕಾರಿಗಳ ಕೊರತೆ ಹೆಚ್ಚಾಗಿದೆ. ಈಗ ತನ್ನ ಬಲ ಕುಗ್ಗಿದೆ. ಸದಸ್ಯರಿಗೆ ಗೌರವ ನೀಡಬೇಡಿ ಎಂದು ನಾನು ಯಾವುದೇ ಅಧಿಕಾರಿಗಳಿಗೆ ಹೇಳಿಲ್ಲ. ಬೇಕಾದ್ರೆ ನೀವೇ ಅಧಿಕಾರಿಗಳನ್ನ ಖುದ್ದು ಕೇಳಿ ನೋಡಿ ಎಂದು ಹೇಳಿದರು. ಉಪಾಧ್ಯಕ್ಷೆ ಸವಿತಾ ರಾಕೇಶ್ ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಆಗ್ಬೇಕು ಎಲ್ಲವನ್ನು ಮೊನ್ನೆ ಮೀಟಿಂಗ್ ಕರೆದಿದ್ದಾರೆ, ಸ್ಟಾಫ್ ಮೀಟಿಂಗ್
ಅಧ್ಯಕ್ಷರೇ, ಅಧ್ಯಕ್ಷರೇ,
ನೋಡಿ, ಈಗ ಅವ್ರು ಹೇಳ್ತಾರೆ
ಕರೆದಿದ್ದಾರೆ.
ಒಂದ್ ನಿಮಿಷ
ಅಧ್ಯಕ್ಷರೇ, ಈಗ ಒಂದ್ ನಿಮಿಷ,
ಅವರು ಇವಾಗ
ಕಮಿಷನರ್,
ಈಗ
ಮಾಹಿತಿ ಕೊಡ್ಬೇಕು ಅಲ್ವಾ ನಮ್ಗೆ?
ಅಧ್ಯಕ್ಷರೇ, ನೀವು
ಕಮಿಷನರ್ ರಂಗರಾಮ ಹಾಕ್ಬಿಟ್ಟು 3 ತಿಂಗಳಾಗ್ಲಿಕ್ಕೆ ಐತಲ್ಲ ಅಧ್ಯಕ್ಷರೇ. ದಸರಾಗಿಂತ ಮುಂಚೆ ನಾವು ಅರ್ಧ ಹಾಕಿದೀವಲ್ಲ, ಯಾಕೆ ಮಾಡ್ಲಿಲ್ಲ?
ಇವಾಗ ಅದನ್ನ ಫಸ್ಟು ಇದು ತಾರ್ ರೋಡ್ಗೆ ಅಂತ ಮಾಡಿದ್ವಿ. ಆಮೇಲೆ ಪುನಃ ಅದಾಗಲ್ಲ ಅಂತ ಹೇಳ್ಬಿಟ್ಟು ಕಾಂಕ್ರೀಟಿಗೆ ಅಂತ ಮಾಡಿ, ಇವಾಗ ನಾವು ಟೆಂಡರ್ ಕರೆದು ನಾಳೆ ಟೆಂಡರ್ ಓಪನ್ ಆಗುತ್ತೆ. ಟೆಂಡರ್ ಕರೆಯದೆ ನಾವು ಹೇಗೆ ಕೆಲಸ ಮಾಡೋಕ್ಕಾಗುತ್ತೆ? ನಿಮಗೆ ಗೊತ್ತಿದೆ ಅಲ್ವಾ ಅದು ಮಾಡೋಕ್ಕಾಗಲ್ಲ ಅಂತ.
ಮತ್ತೆ ಹೆಂಗ್? ಹೌದು, ಕರೆಕ್ಟ್. ಅದೆಲ್ಲ ಮಾಡ್ಬೇಕಲ್ವಾ?
ಯಾಕಂದ್ರೆ ಟೆಂಡರ್
ಅದೆಲ್ಲ ಮಾಡ್ಬೇಕಾಗಿದೆ ಯಾರು?
ಕರೆಯದೆ ಮಾಡಿದಾಗ ಏನಾಗುತ್ತೆ, ಅದನ್ನ
ಸರಿ.
ನೀವು ಅದೆಲ್ಲ ನೀವು ಹೇಳ್ಬೋದು, ಸಬೂಬು ಹೇಳ್ಬೋದು, ಅದೆಲ್ಲ ಅಲ್ವಾ?
ಪುನಃ ನಮ್ಮನ್ನೇ ಕ್ವಶನ್ ಮಾಡ್ತಾರೆ ಪಬ್ಲಿಕ್ಸ್.
ನಾವೇ ನೀವು ನಾವ್ ಹೇಳೋದು ಇದನ್ನ ಇಂಗ್ಲಿಷ್.
ಅಲ್ಲ, ಕೇಳಿ ಕೇಳಿ, ಇವಾಗ ನಮ್ಗೆ ಇಲ್ಲಿ ಮೇನ್ ಪ್ರಾಬ್ಲಮ್ ಸಿಬ್ಬಂದಿ.
ಈ ಸಭೆಗೆ ಎಲ್ಲರನ್ನೂ ಸ್ವಾಗತಿಸಿದ ಪೌರಾಯುಕ್ತರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಇಂದಿನ ಸಾಮಾನ್ಯ ಸಭೆಯ ವಿಷಯ ಸೂಚಿ ಪ್ರಕಾರ ಮೊದಲಿಗೆ
ಹಾಗೂ ನಗರಸಭೆ ಪರವಾಗಿ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಈ ಸಭೆಯನ್ನು ಕಾರ್ಯಕಲಾಪವನ್ನು ನಡೆಸಿ ಯಶಸ್ವಿಯಾಗಿ ಸುಗಮವಾಗಿ ನಡೆಸಿಕೊಡ್ಬೇಕು ಅಂತ ಕೋರ್ಕೊಳ್ತೇನೆ. ಹಾಗೆಯೇ ಹಾಜರಿರ್ತಕ್ಕಂಥ ಎಲ್ಲ ನನ್ನ
ನಾವೇನಾದ್ರೂ ಹೇಳಿದೀವಾ? ಇಲ್ಲ, ಚರ್ಚೆ ಮಾಡ್ತಾ ಇದೀವಿ.
ಹಾಗೇನೆ ಲಾಸ್ಟ್ ಟೈಮ್ ನಾವು ಎಲ್ಲರ ಹತ್ರ ನಾವು ಚರ್ಚೆ ಮಾಡಿಕೊಂಡು ಜಮಾ ಖರ್ಚು ಕೊಡ್ಲಿಕ್ಕಾಗಲ್ಲ.
ಅಧಿಕಾರಿಗಳು ಆಫೀಸಲ್ಲಿ ಕೂರ್ತಾ ಇಲ್ಲ ಯಾರು ಸಹ. ದಿನಾಂಪ್ರತಿ ಜನರು ಬಂದ್ಬಿಟ್ಟು ಇಲ್ಲಿ ಗೋಳಾಡ್ತಿದ್ದಾರೆ. ಒಂದು ಫಾರಂ 3 ಆಗ್ತಿಲ್ಲ, ಒಂದು ಖಾತಾ ಆಗ್ತಿಲ್ಲ. ಯಾವಾಗ ನೋಡಿದ್ರು ನಮ್ಮ ಎಲ್ಲ ಚೇರ್ಗಳು ಖಾಲಿ ಆಗ್ತಿದೆ. ಇದು ಸಮಸ್ಯೆ ಇರುವಂಥದ್ದು. ಇದು ನಾವು ಆಡಳಿತ ಇರುವಾಗ ಈ ತರ ಆದ್ರೆ.
ಮಾಡಿದೀವಲ್ಲ ಮನ್ಸೂರ್ ಅವರೇ, ಯಾಕಂದ್ರೆ ಇವಾಗ ನಿಯೋಗಕ್ಕೆ ಹೋಗ್ಲಿಕ್ಕೂ ನಾವು ಡೇಟ್ ಒಂದು ಫಿಕ್ಸ್ ಮಾಡ್ಕೊ ಎಲ್ಲ ಸರ್ವ ಪಕ್ಷ ಇದು ನಿಯೋಗಕ್ಕೆ ಹೋಗ್ಲಿಕ್ಕೆ ನಾವು ಮೊನ್ನೆನೂ ಇವಾಗ ಡಿಸೈಡ್ ಮಾಡಿ ಇವ್ರದ್ದು ಶಾಸಕರ ಹತ್ರ ಡೇಟು ಕೇಳ್ತೀವಿ.
ಈಗ ಕಳೆದ ಆಗಸ್ಟ್ನಲ್ಲಿ ನಾವು ತೀರ್ಮಾನ ಮಾಡಿದ್ವಿ ತಾನೆ?
ಮಾನ ರಜೆ ಆದ್ರೂ ಸಹ ಇದು ಸಹ ನಾವು ಕಣ್ಣು ಮುಚ್ಚಿ ಕೂತಿದ್ದೀವಿ.
ನೋಡಿ, ರಸ್ತೆದು ನಾವು ಟೆಂಡರ್ ಕರೆಯೋದೇ.
ಸಮಸ್ಯೆಗಳು ಇಲ್ಲದೆ ಯಾವ ನಗರಸಭೆ ಇಲ್ಲ, ಇಲ್ಲಿಯೂ ಮಾಡ್ತಾರೆ. ಯಾವ ಆಡಳಿತ ಯಾರು ನಡೆಸಿದ್ರು ಯಾವುದೇ ಸಮಸ್ಯೆ ಇಲ್ಲದೆ ನಾನು ಫುಲ್ಫಿಲ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಕನಸು ಒಂದು ಕಡೆ. ಆದರೆ ಇವತ್ತು ಅಮೀನ್ ಮೊಹಸಿನ್ ಅವರು ಒಂದು ಒಳ್ಳೆಯ ಪ್ರಶ್ನೆ ಕೇಳಿದ್ದಾರೆ. ನಾನು ಕೂಡ ಏನು ಹೇಳಬೇಕಂದ್ರೆ, ಸಭೆಯ ಒಂದು ಅವರ ಪ್ರಶ್ನೆ ಅಷ್ಟೇ. ಆ ಪ್ರಶ್ನೆಗೆ ಮತ್ತೆ ಅದಕ್ಕೆ ಏನಾದರೂ ಉಟ್ಕೊಳ್ತು, ಅದು ಮತ್ತೆ ಇತರೆ ವಿಚಾರಗಳನ್ನೆಲ್ಲ ಗಂಭೀರವಾಗಿ ಚರ್ಚೆ ಮಾಡೋಣ. ಅದಕ್ಕಾಗಿ ಸಭೆ ಕರಿತೀವಿ. ಆದರೆ ತಿಂಗಳಿಗೊಮ್ಮೆ ಸಭೆ ಕರಿಬೋದು, ಕನಿಷ್ಠ 2 ತಿಂಗಳಿಗಾದ್ರೂ ಒಂದು ಸಭೆ ಕರಿಬೇಕು. ಇಲ್ಲಿ 3 ತಿಂಗಳಾಗಿದೆ ಅಷ್ಟೇ. ಸಭೆ 16 ಸಭೆ ನಾವು ಲೆಕ್ಕ ಅದಲ್ಲ.
ಈ ಸಮಸ್ಯೆ ಎಲ್ಲ ನಮ್ಮ ಮೀಟಿಂಗ್ ನಲ್ಲಿ ಚರ್ಚೆ ಆಗ್ಬೇಕಲ್ಲ. ಚರ್ಚೆಗೆ ಅವನು ದುಡ್ಡು ಕೊಡದೆ ಅವ್ನು ಕೆಲಸ ಮಾಡ್ತಾ ಇಲ್ಲ, ಅವನು ಕೆಲಸ ಮಾಡಿಸೋ ಪವರ್ ಯಾರಿಗೂ ಇಲ್ಲ, ಚುನಾಯಿತ ಪ್ರತಿನಿಧಿಗೆ ಯಾರಿಗೂ ಇಲ್ಲ. ಈ ರೀತಿ ಇರುವಾಗ ದುಡ್ಡು ಬಂದು 2 ತಿಂಗಳಿಂದ ಖಾತೆಯಲ್ಲಿದೆ. ಜಿಲ್ಲಾಧಿಕಾರಿ ಆ ಹಣ ಬಿಡುಗಡೆ ಮಾಡಿದ್ರೆ ಅವ್ನು ಕೆಲಸ ಮಾಡ್ತಾನೆ. ಇಷ್ಟು ನಿರ್ಲಕ್ಷ್ಯ ಆದರೆ ಇದಕ್ಕೆ ಯಾರು ಉತ್ತರ ಕೊಡೋರು ಹೇಳಿ?
ಅದಕ್ಕೆ ಆನ್ಸರ್ ಹೇಳಿ ನೀವು.
ಕೆಲಸಗಳಾಗಬೇಕು ಅಂತೇಳಿ, ವಾರ್ಡ್ ನಂಬರ್ 3 ಸಿಗಬೇಕು, ಖಾತೆ ವರ್ಗಾವಣೆ ಆಗಬೇಕು ಅಂತೇಳಿ ಮಾಡಿದ್ರೆ ಇಲ್ಲಿ ಯಾವ್ಯಾವ್ದು ಇದಾಯ್ತೆ ಪುನಃ ಪುನಃ ಜಾಸ್ತಿ ಬಿಗಡಾಯಿಸೋದಾದ್ರೆ ಸಾರ್ವಜನಿಕರಿಗೆ ಈಸಿಯಾಗಿ ಸಿಗ್ತಾ ಇಲ್ಲ, ಗೊಂದಲಗಳು ಜಾಸ್ತಿ ಆಯ್ತಾ ಉಂಟು. ಯಾಕೆ? ಅದ್ರ ಬಗ್ಗೆ ನೀವು ಒಂದು ಚರ್ಚೆ ಮಾಡ್ಬಿಟ್ಟು ಒಂದು ಸೂಕ್ತ ಅದರಲ್ಲಿ ನಾವು ಹೊಣೆಗಾರರೆ, ಅಧಿಕಾರಿ ವರ್ಗದವರು ಹೊಣೆಗಾರರೆ. ನಾವೇನೊಂದು ಕೆಲಸ ಹೇಳಿದ್ರೆ ಅದನ್ನ ನೀವು ಕರೆಕ್ಟಾಗಿ ಮಾಡಬೇಕು. ಈಗ ನಿಮಗೆ ಉದಾಹರಣೆಗೆ ಒಂದು ಕೆಲಸ ಹೇಳ್ತೀನಿ ಅಧ್ಯಕ್ಷರೇ. ನಾನು ಸ್ಥಾಯಿ ಸಮಿತಿ ಅಧ್ಯಕ್ಷ ಆಗಿದ್ದಾಗ ಎಂಟರ್ಪ್ರೈಸ್ ಫಂಡ್ ಅಲ್ಲಿ 3, 4ರಿಂದ 5 ಕೋಟಿ ರೂಪಾಯಿ ದುಡ್ಡಿದೆ. ಮಡಿಕೇರಿ ನಮ್ಮ ನಗರಸಭೆ ಸಭೆ ಕರಿಬೇಕು. ಯಾವುದು ನಮ್ಮ ನಗರಸಭೆ ಸಭೆ ಕರೀದ್ರು ಒಂದು ತಿಂಗಳಿಗೆ 15 ದಿನಕ್ಕಾದ್ರೂ ಸ್ಟಾಫ್ ಮೀಟಿಂಗ್ ಕರೆದ್ಬಿಟ್ಟು ಏನು ಪ್ರಗತಿ ಆಗಿದೆ, ಏನು ಯಾವ ಯಾವ ಕೆಲಸಗಳು ಪೆಂಡಿಂಗ್ ಆಗಿದೆ ತಗೋಬೇಕು. ನೀವು ಇಬ್ಬರು ಒಟ್ಟಿಗೆ ಕರೆದ್ಬಿಟ್ಟು ಮಾಡಿದ್ರೆ ಮಾತ್ರ ಇಲ್ಲಿ ಕೆಲಸಗಳಾಗೋದು. ಇಲ್ಲ ಅವ್ರ ಇಷ್ಟಕ್ಕೆ ಅವ್ರು ಮಾಡ್ತಾರೆ, ನಿಮ್ಮ ಇಷ್ಟಕ್ಕೆ ನೀವು ಮಾಡ್ತಾರೆ.
After all data entry operator ಅವ್ರು ಇವರೆಲ್ಲ ಫೋನ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ.
ಯಾರು ಯಾರು
ನೀವು ಕಸ ತೆಗೆಯೋ, ನೀವು ಕೌನ್ಸಿಲರ್ಸ್ ಅಂತ ಹೇಳಿದ್ರೆ ಕಸ ತೆಗಿಲಿಕ್ಕೆ ಮಾತ್ರ ಲಾಯಕ್ ಅಂತ ಹೇಳಿದ್ದಾರೆ. ಇದಕ್ಕಿಂತ ನಾಚಿಕೆಗೇಡಿನ ಮಾತುಗಳು ಬೇಕಾ ನಿಮಗೆ ಅಧ್ಯಕ್ಷರೇ?
ಏನು ಪವರ್ ಇಲ್ಲ ಅಂತ ಕೌನ್ಸಿಲರ್ಸ್ ಏನು ಪವರ್ ಇಲ್ಲ. ಬರೀ ಚರಂಡಿ ಕ್ಲೀನ್ ಮಾಡಬೇಕು, ಕಸ.
ಇನ್ನು ಇದಕ್ಕಿಂತ ಹದಗೆಟ್ಟು ನೀವು ಇಲ್ಲಿ ರೂಲಿಂಗ್ ಮಾಡಲಿಕ್ಕೆ ಆಗಿ ಇನ್ನೂ ಇವ್ರ ಕೈಯಿಂದ ಕೇಳ್ತಾ ಇರ್ಬೇಕು. ನೀವು ಅದನ್ನ ಅಂಕುಶಕ್ಕೆ ಕಂಟ್ರೋಲ್ ತನ್ನಿ. ನಗರಸಭೆಯನ್ನ ಡೆವಲಪ್ಮೆಂಟ್ ಅಭಿವೃದ್ಧಿ ಕಡೆಗೆ ಪಥಕ್ಕೆ ಕೊಂಡೋಗ್ಬೇಕಾಗಿದೆ. ನಾವು ವಿರೋಧ ಪಕ್ಷವಾಗಿ ನಿಮಗೆ ತುಂಬಾ ಸಲಹೆ ಕೊಟ್ಟಿದ್ದೀವಿ. ನೀವು ಅದನ್ನ ಕೇಳದೆ ಸುಮ್ಮನೆ ಯಾರ ಮಾತು ಕೇಳುದು ಏನೇನೆಲ್ಲ ಮಾಡ್ಕೊಂಡು ಎಲ್ಲೋ ಸಿಕ್ಕಾಕೊಂಡಿದ್ದೀರಿ. ಈಗ ಆ ಕತ್ತರಿಯ ಮಧ್ಯೆ ಸಿಕ್ಕಾಕೊಂಡು ಅಡಿಕೆ ತರ ಆಗ್ಬಿಟ್ಟಿದ್ದೀರಿ ಈಗ ನೀವು.
ಬಹುಶಃ ಪ್ರತಿ ತಿಂಗಳು ಈ ಸಾಮಾನ್ಯ ಸಭೆ ಕರೆದಾಗ ಚರ್ಚೆಗಳು, ಈ ರೀತಿ ಸಹಸ್ರ ಸಾಮಾನ್ಯ ಚರ್ಚೆಗಳು ನಡೀತವೆ. ಅದಕ್ಕೆ ಒಂದು ಸೂಕ್ತ ಉತ್ತರ ಕೂಡ ಸಿಗ್ಬೋದು. ಎರಡನೇದಾಗಿ, ನಾವು ಈ ಸಭೆಗಳನ್ನ ಕರೀತಿರೋದ್ರಿಂದ, ಕರೆದು ನಾವು ಮಾಡ್ತಿರೋದ್ರಿಂದ ಏನು ಇದರಿಂದ ಈ ಒಂದು ಟೈಮ್ ವೇಸ್ಟ್ ಮಾಡ್ತಾ ಇದೀವಿ ಬಿಟ್ಟರೆ ಇದರಿಂದ ಒಂದು ಫಲಿತಾಂಶ ಏನು ಕಾಣ್ತಿಲ್ಲ. ಯಾಕಂತ ಹೇಳಿದ್ರೆ ನಾವು ಏನು ನಿರ್ಣಯಗಳನ್ನ ತಗೊಳ್ತೀವಿ ಯಾವುದಕ್ಕೂ ಬೆಲೆ ಇಲ್ಲ. ಈಗ ಉದಾಹರಣೆಗೆ ನಮ್ಮ ಮಾರ್ಕೆಟ್ ಇರ್ಬೋದು, ಬೇರೆ ಬೇರೆ ಕಾಮಗಾರಿಗಳ ವಿಚಾರ ಇರ್ಬೋದು, ಯಾವುದೇ ವಿಚಾರಗಳಿರ್ಬೋದು, ಯಾವುದಕ್ಕೂ ಏನು ಮಾಡಿದ್ದಾರೆ? ನಾವು ಈ ಕಳೆದ 2 ವರ್ಷದ ನಾನು ಹೇಳ್ತೀನಿ, ಇದು ಬರೀ ನಾವು 2-3 ತಿಂಗಳದಲ್ಲ. ನಾವು ಸಾಮಾನ್ಯ ಸಭೆಯಲ್ಲಿ ಏನು ನಿರ್ಣಯಗಳನ್ನ ತಗೊಳ್ತೀವಿ ಆ ನಿರ್ಣಯಗಳು ಯಾವುದು ಪ್ರಾಕ್ಟಿಕಲ್ ಆಗಿ ವರ್ಕೌಟ್ ಆಗ್ತಾ ಇಲ್ಲ. ನಾನು ಇವಾಗ ಈ ಸಭೆನ ಕರೆಯುವಂಥದ್ದೇ ವೇಸ್ಟ್ ಅಂತ ಹೇಳೋದು ನನ್ನ
ಅವರ ಏನು ಅಧಿಕಾರ ಅಂತ ಹೇಳೋದು ಖಂಡಿತವಾಗಿ ನಾವು ತೋರಿಸೋಕ್ಕೆ ಸಾಧ್ಯತೆ ಇದೆ. ಕಾನೂನು ನಮಗಿದೆ. ಇವತ್ತು ನೀವು ಏನೋ ಭಯಪಟ್ಟಿದ್ದೀರೇನೋ ನನಗೆ ಗೊತ್ತಿಲ್ಲ, ಸರ್ಕಾರ ಚೇಂಜ್ ಆಗಿದೆ, ನಮಗೇನು ಖಂಡಿತವಾಗಿ ಈ ಬೋರ್ಡಿಗೆ ಇದರದೇ ಆದಂಥ ಒಂದು ತಾಕತ್ತು, ತೂಕ ಮತ್ತು ಕಾನೂನಿನಡಿ ಕೆಲಸ ಮಾಡಲಿಕ್ಕೆ ನಮಗೆ ಅವಕಾಶ ಇದೆ. ಇವತ್ತು ಯಾರೇ ನಿಮಗೆ ಸಹಕಾರ ಕೊಡ್ತಾ ಇಲ್ಲ ಅಧಿಕಾರಿಗಳು, ಇವನು ನೀವು ಹೇಳಿದ ಇದೇ ನಮ್ಮ ಕಮಿಷನರೇ ಆಗಲಿ, ರೆಸಲ್ಯೂಷನ್ ಈಗಲೇ ಮಾಡಿ, ಅವ್ರು ಯಾರದೇ ಮಿನಿಸ್ಟ್ರು ಇನ್ನೊಬ್ರದ್ದು ಯಾರದೇ ಒತ್ತಡ ತಂದು ಅವ್ರನ್ನ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ ಆಗಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ನಾವು ಕೋರ್ಟಿಗೆ ಹೋಗಿ ಕೋರ್ಟ್ ರೂಲ್ ತೊಗೊಂಬರುವಂಥ ಅಧಿಕಾರ ನಮಗಿದೆ. ನಮ್ಮ ರೆಸಲ್ಯೂಷನ್ಗೆ ಕೋರ್ಟು ತಲೆ ಬಾಗ್ತದೆ, ಕೋರ್ಟ್ ನಮ್ಮ ಏನು ತೀರ್ಮಾನ ಅದು ಎತ್ತಿ ಹಿಡಿತದೆ. ಸೊ ಆ ರೀತಿ ಇಲ್ಲಿ ಯಾರೇ ಅಧಿಕಾರಿಗಳು ನಿಮಗೆ ಇಲ್ಲಿ ಈ ಥರ ಉಡಾಫೆ ಮಾತನಾಡೋದು, ಅದೇ ಎಂಥದ್ದು ಕಸ ಎತ್ತಲಿಕ್ಕೆ ಲಾಯಕ್ ಅಂತ ಯಾವನು ಹೇಳಿದಾನೆ ಅವನ ಮೇಲೆ ಕ್ರಮ ಆಗಬೇಕು.
ಹೌದು.
ರೇಟ್ ಎಷ್ಟು? 300 ರೂಪಾಯಿ ಕೊಟ್ಟು ನಾವು ಈಸಿನ ತಂದು ನಾವ್ ಹೇಳೋದು. ಈಗ ಇದಕ್ಕಿಂತ ಮುಂಚೆ ಫಾರ್ಮ್ 3 ರಿನಿವಲ್ ಕೊಡ್ಬೇಕಾದ್ರೆ ಈ ತರ ಎಲ್ಲ ಡಾಕ್ಯುಮೆಂಟ್ಸ್ ಏನು ಎಕ್ಸ್ಟ್ರಾ ಡಾಕ್ಯುಮೆಂಟ್ಸ್ ಯಾವ್ದು ಕೇಳ್ತಿರ್ಲಿಲ್ಲ. ಬಟ್ ಇವಾಗ ಈ ಕಮಿಷನರ್ ಮಾಡಿದ ರೂಲ್ಸ್ ಇಂದ ಎಲ್ಲಾ ಪ್ರಾಪರ್ಟಿಗಳಿಗೂ ಫಾರ್ಮ್ 3 ರಿನಿವಲ್ಗೆ ಜಸ್ಟ್ ಒಂದು EC attach ಮಾಡ್ಬೇಕು ಅಂತ 300 ರೂಪಾಯಿ ಕೊಟ್ಟು ಒಂದು EC ತಂದು 75 ರೂಪಾಯಿ ಕೊಟ್ಟು ರಿನಿವಲ್ ತಗೊಳ್ಳುವಂತದ್ದು. ಇದು ಈವನ್ ಸಾರ್ವಜನಿಕರಿಗೂ ಕೂಡ ಬರ್ಡನ್ ಆಗುವಂತ ಕೆಲಸ ಅಲ್ವಾ? ಒಂದು ತಿಂಗಳ ಮೇಲೆ ಬರೀ ಡಾಕ್ಯುಮೆಂಟ್ಸ್ಗೋಸ್ಕರ ಜಸ್ಟ್ ರಿನಿವಲ್ಗೆ ವೇಟ್ ಮಾಡಿಸಿದ್ದಾರೆ. ನಾನು ನನ್ನ ಓನ್ ಪ್ರಾಪರ್ಟಿಗೆನೆ ನಾವು ಈ ಪರಿಸ್ಥಿತಿನ ಮಾಡಿದ್ದೀವಿ.
ಹಾಕಿದವರು ಅದ ನಾವು ಅದು ಕೇಳೋದು, ನಾವು ಮಾಡೇ ಇಲ್ಲ ಸಬಿನ. ಇವು ಅವಳು ಸಬಿನ ಮಾಡಿಕೊಟ್ಟು ಫಾರ್ಮ್ ನಂಬರ್ 3 ನನ್ನ ಮುಂದೆ ಕೊಟ್ಟೆ, ನನ್ನ ವಾರ್ಡಾಗಿ ಮಾತಾಡ್ತಿದ್ದೀನಿ. ಮೊನ್ನೆ ಅವಳು ದಿವ್ಯ ಅಂತ ಅವಳಿಗೆ ಬೈದು, ಬಾಯಿಗೆ ಬಂದಾಗೆ ಬೈದು ಅವಳ ಕೂಗಿಸಿ ಅವಳು ಫೋಟೋ ತೆಗೆದುಬಿಟ್ಟು ನಾ ಇದು ಎಲ್ಲಿಗೆ ತಲುಪಿಸ್ತೀನಿ ಅಂತ ಹೇಳಿ ಅಲ್ಪಸಂಖ್ಯಾತ ಒಂದು ಪಕ್ಷದ ಅಲ್ಪಸಂಖ್ಯಾತ ಜಿಲ್ಲಾಧ್ಯಕ್ಷನಿಗೆ ಫೋನ್ ಮಾಡಿ ಅವನಿಂದ ಕರೆಗಳನ್ನು ಮಾಡಿಸುವಂತ ಒಂದು ಈ ದುಷ್ಟ ಒಂದು ವ್ಯವಸ್ಥೆ ಆಗ್ತಾ ಇದೆ ಮಾನ್ಯ ಅಧ್ಯಕ್ಷರೇ. ನಾನು ಅವಳಿಗೆ ಹೇಳಿದ್ದೀನಿ, ನೀನು ಏನು ಮಾಡಿದ್ರು ನಮ್ದು ಏನು ಕೂದಲ ಸಾಕಾಗ್ತದೆ ನೀನು.
ಎಲ್ಲ ಜವಾಬ್ದಾರಿಗಳು ಹೀಗೇನೆ. ನೀವು ಪ್ರತಿಯೊಂದನ್ನ ಪಬ್ಲಿಕ್ಕಿಗೆ ನೀವು ಬಂದಾಗ ಈಗ ಎಲ್ಲ ಹೇಳಿದ್ರು, ಪಬ್ಲಿಕ್ನ ಬಂದಾಗ ಇವರು ದಾರಿ ತಪ್ಪಿಸೋ ಕೆಲಸನೇ ಮಾಡ್ತಿರೋದು. ಈಗ ನಾನು ಆಗ್ಲೇ ಒಂದು ಡಾಕ್ಯುಮೆಂಟ್ ತೋರಿಸಿದೆ ನಿಮಗೆ. ಇದು ನಾನು ಅದೇ ಫಾರ್ಮ್ 3ಗೆ ಏನೇನು ದಾಖಲಾತಿ ಬೇಕು ಅಂತ ಕೇಳಿದ ಅರ್ಜಿಗೆ ನನಗೆ ಇವತ್ತಿನ ಸರ್ಕಾರದ ಆದೇಶ ಏನಿದೆ ಕಾಪಿ ಬೇಕು ಅಂತ ನಾನು ಕೇಳಿದ್ದು. ಇವತ್ತಿನವರೆಗೆ ನನಗೆ ಉತ್ತರ ಕೊಟ್ಟಿಲ್ಲ.
ಏನು ಹೇಳ್ಬೇಕು ಇದಕ್ಕೆ ನಾನು? ಅದಕ್ಕೆ ವ್ಯವಸ್ಥೆಗಳು ಹೆಂಗೆ ಮಾಡ್ಕೊಳ್ಳೋದು ತರ ಚಾನಲ್ ಒಂದು ಟಿವಿ ಇದು ನ್ಯೂಸ್ ಬಿತ್ತರಾಗಿತ್ತು, ITI junction ಒಂದು ಅನಧಿಕೃತ ಕಟ್ಟಡ ತಲೆ ಎತ್ತಿದೆ ಅಂತ. ನನಗೂ ಅವರೊಂದು ಬೈಟ್ ಕೇಳಿದ್ರು ಒಂದು ದಿವಸ, ಇಲ್ಲೆಲ್ಲೋ ಬಂದಾಗ ಕೇಳಿದೆ. ನಾನು ಹೇಳಿದೆ ಇಲ್ಲ ಅದು ಹೀಗೆ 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 ಅಂತ ಹೇಳಿದೆ. ಅಷ್ಟೊತ್ತಿಗೆ ಮತ್ತೆ ಮತ್ತೆ ಇನ್ನೊಂದ್ಸರಿ ಟೆಲಿಕಾಸ್ಟ್ ಆಯ್ತು. ಅದು ಯಾರೋ ಒಬ್ರು RTL ತಗೊಂಡಿದ್ದಾರೆ ಈ ಹಿಂದಿನ ನಗರಸಭಾ.
ನಾನು ಬಂದಾಗ ಉತ್ಸಾಹದಿಂದ ಮತ್ತು ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಾಯಿದ್ದೆ, ಇತ್ತೀಚೆಗೆ ಮಾಡ್ತಾ ಇಲ್ಲ ಅಂತಕ್ಕಂಥ ಒಂದು ಮನೋಭಾವನೆಯನ್ನು ವ್ಯಕ್ತಪಡಿಸಿದ್ದೀರಾ, ಅದನ್ನು ನಾನು ಒಪ್ಕೋತೀನಿ ಖಂಡಿತ. ಯಾಕೆಂದರೆ ಬಂದಾಗ ನನಗೂ ಕೂಡ ಅಭಿವೃದ್ಧಿನಲ್ಲಿ ಕೆಲಸ ಮಾಡಬೇಕು, ಕೈ ಜೋಡಿಸ್ಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾನು ಮಾಡ್ತಾ ಹೋದೆ. ಇತ್ತೀಚಿನ ದಿನಗಳಲ್ಲಿ ತಮಗೆ ಗೊತ್ತಿದೆ, ಒಬ್ಬ ಇಂಜಿನಿಯರ್ ಹೋದರು, ಅಕೌಂಟ್ ಸೂಪರ್ಡೆಂಟ್ ಹೋದರು, ಮ್ಯಾನೇಜರ್ ಹೋದರು, FDC ಹೋದರು. ಅಂದರೆ ನನಗೆ ಇರ್ತಕ್ಕಂಥ ಬಲ ಕುಗ್ತು, ಕಡಿಮೆ ಆಯಿತು. ಕೊನೆ ಪಕ್ಷ ನಾನು ಬಂದು 1 ವರ್ಷ 3 ತಿಂಗಳಾಗಿದ್ರು ಒಬ್ಬ SDC ಕೂಡ ಈ ನಗರಸಭೆಗೆ ಬರಲಿ.
ಚೆಕ್ ಮಾಡಿ ನಮ್ಮ ಗೌರವಾನ್ವಿತ ಸತೀಶ್ ಅಂಗಡಿಗೆ ಜೆರಾಕ್ಸ್ ಅಂಗಡಿಗೆ
ನನ್ನ ಹತ್ರ ನನ್ನ ಶಾಪೇ ಇಲ್ಲ ಸರ್, ನನ್ನ ಹೆಸರು
ನಾನು ಆರೋಪ ಮಾಡ್ತೇವೆ.
ಅವ್ರು ಕೂರ್ತಾರೆ ಅವ್ರ ಅಂಗಡಿ ಕೂರೋದಲ್ಲ, ಅವ್ರದಲ್ಲ ಅಂಗಡಿ. ಸುಮ್ಮನೆ ಆರೋಪ ಇಲ್ಲ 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 ಇಲ್ಲ, ನನ್ನ ಹೆಸರಲ್ಲಿ ಇಲ್ಲ.
ಅವರ ಹೆಸರಲ್ಲಿ ಇಲ್ಲ, ಇದನ್ನ ಎಲ್ಲರ ಲೈಸೆನ್ಸ್ ಅನ್ನ
ಬಂದ್ ಮಾಡಿಸ್ಬೇಡಿ, ರಿನ್ಯೂ ಮಾಡಿಸ್ಕೊಡಿ.
ರಿನ್ಯೂ ಮಾಡಿ. ಏನ್ ಗೊತ್ತಾಗಿದೆ?
ನಾನೇನು ನಗರಸಭೆಯಲ್ಲಿ ಸುಸೈಡ್ ಮಾಡ್ಕೊಳ್ಳ ಅಂತ ಹೇಳ್ಕೊಂಡು ನಾನು ಫೋನ್ ಇಟ್ಬಿಟ್ಟೆ ಮೇಡಮ್. ನಂಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ.
ಯಾಕೆ ಸರ್, ಯಾಕೆ ಈ ಥರ ಎಲ್ಲ?
ಎರಡು ನೋಟಿಸ್ ಕೊಡಿ, ಬಂದಿಲ್ಲ ಅಂದ್ರೆ ಮತ್ತೆ ನೀವು ಸಡನ್ ಆಗಿ ಬಂದ್ ಮಾಡಿಸ್ಕೊಂತಿರಲ್ಲ, ಸರಿಯಲ್ಲ. ಈಗ ಇವ್ರು ಹೇಳಿದ್ರಲ್ಲ ಯತೀಶ್ ಅವರು, ಯತೀಶ್ ಅವರು ತೀರೋದ್ರು. ತೀರೋದ ಮೇಲೆ ಅವ್ರ ಮಿಸಸ್ಸಿಗೆ ಅದನ್ನ ಮಾಡ್ಕೊಳ್ಳೋದು ಏನೊಂದು ವ್ಯವಸ್ಥೆ ಇದೆ ಅಲ್ವಾ?
ಹೌದು.
ಇದೆಲ್ಲ ಮಾಡದೆ ಏಕಾಏಕಿ ಮಾಡಿ ಈ ರೀತಿ ಎಲ್ಲ ಮಾಡ್ಕೊಂಡು ಹೋದ್ರೆ ಜನರು ಏನಾಗ್ತದೆ, ರುಚಿಗೆ ಇರ್ತಾರೆ, ಸಮಸ್ಯೆ
ಆಗ್ತಿದೆ. ಫಾರ್ಮ್ 3ದು ಮಾಡಿ ಅಂತ ಹೇಳಿದ್ರೆ ಮಾಡಕ್ಕಾಗಲ್ಲ ಮೇಡಮ್ ಅಂತ, ಅಂದ್ರೆ ಅಷ್ಟು ಕೇರ್ಲೆಸ್ ಆನ್ಸರ್. ಮಾಡಕ್ಕಾಗಲ್ಲ. ಯಾಕೆ ಮಾಡಕ್ಕಾಗಲ್ಲ? ಮಾಡಕ್ಕಾಗಲ್ಲ, ಅವ್ರ ಕೆಲಸ ಅವರೇ ಮಾಡ್ಬೇಕು. ಬೇರೆ ಯಾರಾದ್ರೂ ಮಿಸ್ಯೂಸ್ ಮಾಡ್ಕೊಂಡ್ಬಿಟ್ರೆ ಮತ್ತೆ ನಾವು ಹೋಗ್ಬೇಕಾಗುತ್ತೆ. ಈ ತರ ಮಾತಾಡ್ತಾರೆ ನಮಗೇನೆ. ಹಂಗಂದ್ರೆ ಪಬ್ಲಿಕ್ ಇವ್ರು ಯಾವ ರೀತಿ ಮಾಡ್ಬೋದು? ಈಗ 4 ದಿವಸ ಒಂದು ದಿವಸ ಆದ್ರೆ ಓಕೆ ಮ್ಯಾಮ್, ಒಬ್ಬ
ಎಫೆಕ್ಟ್ ಹಾಕಿ, ಯಾವುದು ಹಳೆ ಡೇಟಿನ ರೆಟ್ರೋಸ್ಪೆಕ್ಟ್ ಎಫೆಕ್ಟ್ ಹಾಕಿ ಅದನ್ನ ಈಗಲೇ ವರ್ಕ್ ಆರ್ಡರ್ ಕೊಟ್ಟು
ಹಳೆ ಡೇಟ್ ಹೇಗೆ?
ಅಲ್ಲ, ಹಂಗಲ್ಲ, ಇವತ್ತು ಆರ್ಡರ್ ಕೊಡೋದು ನಿಮ್ಮ ಇದು ಅವಧಿ ಅಲ್ಲಿಂದ ಪ್ರಾರಂಭ ಆಗಿದೆ ಅಂತ ಹೇಳಿ. ಆಲ್ರೆಡಿ 6 ತಿಂಗಳಿನ 6 ತಿಂಗಳು ಮತ್ತೆ 12 ತಿಂಗಳು
ನೀವು ದುಡ್ಡು ಕಟ್ಟಿದ್ದಲ್ಲಿಂದ ಅವ್ರು
ಈಗ ಸಹ ಯಾರಿಗೆ ಬೇಕಾದ್ರೂ ಕೊಡಿ ಹೋಗು.
ಕೊಟ್ಟದ್ದು ಕೊಡಿ. ಮತ್ತೆ ಆ
ಮಾರ್ಕೆಟ್ ಒಳಗಡೆಗೆ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಇರುವಂತದ್ದು. ಈಗ ನಾವು ನಗರಸಭೆಯಿಂದ ಟೆಂಡರ್ ಕರೆದವನಿಗೆ ನಾವು ಯಾವುದೇ ಪೂರಕವಾದ ವ್ಯವಸ್ಥೆಗಳನ್ನು ಮಾಡಿಕೊಡ್ತಿಲ್ಲ.
ಬಶೀರ್ ಅವರೇ, ಒಂದು ನಿಮಿಷ. ಸುರೇಶ್ ಕರೀರಿ.
ಎಲ್ಲಿ ಹೋಗಿದ್ದು? ಅವ್ರ ಸಬ್ಜೆಕ್ಟ್ ಬಂದಾಗ ಕಾಣೆ ಆಗ್ಬಿಡೋದಾ?
ಮತ್ತೆ
ಹೇಳಿ.
ಆಯ್ತಾ, ಅವರಿಗೆ ಪೂರಕ ಆಗಿರುವಂತ ಏನು ನಾವು ಟೆಂಡರ್ ಕರಿತೀವಿ, ಅವ್ರಿಗೆ ಪೂರಕ ಆಗಿರುವಂತ ವ್ಯವಸ್ಥೆ ನಾವು ಮಾಡಿ.
MP grant ಅಲ್ಲಿ ಬಂದಂತ ಫಂಡ್ ಇವ್ರು ಗೊತ್ತಿಲ್ಲ ಅಂತ ಇವರು ಮಾಹಿತಿ ಕೊಟ್ಟಿದ್ದಾರೆ, ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಇಡೀ ಸಾರ್ವಜನಿಕರಿಗೆ ತಪ್ಪು ಮಾಹಿತಿ ಅದು.
ಎಂತ ಹೇಸಿಗೆ
ಅದು ಯಾವುದು ಜಾಗ ಯಾವುದು?
ಒಂದು ವ್ಯಕ್ತಿಗೆ IT junction.
ನಮ್ಮ ಗಮನಕ್ಕೆ ಬರೋದಿಲ್ವಾ ಜಾಗ?
ಕೇಳಿಲಿ, ನಾನು ಒಂದು ಬರೀತೀನಿ ಅಧ್ಯಕ್ಷ, ನಾನೇನು ಬಾಕಿ ಮಾಡಲ್ಲ, ಯಾಕಂದ್ರೆ ನನಗೂ ಅದು ತುಂಬಾ ನೋವಿದೆ. ಒಂದು ಅದು ಈಗ ಇಲ್ಲಿ ಏನು ಕ್ರಮ ಅದಕ್ಕೆ ಆ ಮಾಹಿತಿ.